ವಚನ ವಾಚನ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ತನುವಿನೊಳಗೆ ಹುಸಿ ತುಂಬಿ ಮನೆಯೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಭಾವಾರ್ಥ: ಮನೆಯಲ್ಲಿ ಒಡೆಯ ವಾಸವಾಗಿದ್ದರೆ ಆ ಮನೆ ಸ್ವಚ್ಛವಾಗಿರ್ತದೆ. ಮನೆಯ ಹೊಸ್ತಿಲಲ್ಲಿ ತೊಳೆದು ರಂಗವಲ್ಲಿಯನ್ನಿಕ್ಕಿ ಅದರ ವಸ್ತುಸ್ಥಿತಿ ಅಷ್ಟು ಚೆನ್ನಾಗಿರ್ತದೆ. ಆದರೆ ಮನೆಯೊಳಗೆ ಮಾಲೀಕ ಇರಲಿಲ್ಲ ಅಂದರೆ ಆ ಮನೆಯ ಒಳಗೆ ಕಸ ತುಂಬಿದೆ, ಬೇಡ ಬಲೆ ಕಟ್ಟಿದೆ, ಮನೆಯ ಹೊರಗೂ ಒಳಗೂ ಕಸ ಕಳೆ ತುಂಬಿದೆ, ಹಾಳು ಬಿದ್ದುಬಿಟ್ಟಿದೆ ಮನೆ. ಈ ಅವಸ್ಥೆಯನ್ನು ನೋಡಿದರೆ ಮನೆಯೊಳಗೆ ಮನೆ ಒಡೆಯ ಇಲ್ಲ, ಇದಾನೋ ಇಲ್ವೋ ಎಂಬ ಸಂದೇಹ ಸಹಜವಾಗಿ ಬರ್ತದೆ. ಈ ಹಾಳು ಮನೆಯ ಚಿತ್ರವನ್ನೇ ಮಾನವನ ದೇಹಕ್ಕೆ ಹೋಲಿಸಿದ್ದಾರೆ ಬಸವಣ್ಣನವರು. ಈ ದೇಹವೆಂಬ ಮನೆಯಲ್ಲಿ ಹುಸಿ ತುಂಬಿದೆ, ಮನದೊಳಗೆ ಆಸೆ, ಆಮಿಷ, ಮೋಸ, ಕಪಟ, ಕುಹಕ ವಿಷಯಗಳೇ ತುಂಬಿಕೊಂಡಿವೆ. ಇಲ್ಲಿ ದೈವಭಾವದಿಂದ ಕೂಡಿದ ಜೀವನಿಲ್ಲ, ಸಾತ್ವಿಕ ಮನೋಭಾವವಿಲ್ಲ ಎಂಬುದು ಸ್ಪಷ್ಟವಾಗಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಎಂಬುದು ಗೋಚರವಾಗ್ತದೆ. ದೇಹವೇ ದೇವಾಲಯವಾಗಿ, ಆತ್ಮವೇ ಪರಮಾತ್ಮನಾಗಿ ಜೀವನು ಶಿವಭಾವಯುಕ್ತನಾಗಿರಬೇಕು. ಶಿವಭಾವವಿಲ್ಲದಿದ್ದರೆ ಹಾಳು ಮನೆಯಲ್ಲಿ ಕಸ ಕೊಳೆಗಳು ತುಂಬಿಕೊಂಡಂತೆ ಹುಸಿ, ವಿಷಯ, ಆಸೆ, ವ್ಯಾಮೋಹ ಮನವನ್ನು ತುಂಬಿಕೊಂಡ್ಬಿಡ್ತದೆ, ಮನಸ್ಸು ಕೆಡ್ತದೆ, ದುರ್ಮಾರ್ಗ ದುರಾಚಾರಗಳಿಗೆ ದಾರಿಯಾಗ್ತದೆ ಈ ದೇಹವೆಂಬ ಮನೆ. ದೇಹದಲ್ಲಿ ಪ್ರಾಣವಿದ್ದರೂ ಇಲ್ಲದಂತಾಗಿ ಬಿಡ್ತದೆ, ಬದುಕಿದ್ರೂ ಸತ್ತಂಗಾಗ್ತದೆ, ಒಡೆಯನಿದ್ದೂ ಇಲ್ಲದಂತಾಗ್ತದೆ. ಬಸವಣ್ಣನವರು ಬದುಕಿನಲ್ಲಿ ಸತ್ಯಕ್ಕೆ, ಶುದ್ಧತೆಗೆ, ಪ್ರಾಮಾಣಿಕತೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟರು.
ಸತ್ಯತೆ, ಶುದ್ಧತೆ, ಪ್ರಾಮಾಣಿಕತೆಗಳು ದೇಹವೆಂಬ ಮನೆಯಲ್ಲಿ ನೆಲೆಗೊಂಡಾಗ ಮನೆಯ ಒಳಗೂ ಹೊರಗೂ ಸ್ವಚ್ಛವಾಗಿರ್ತದೆ. ಸರ್ವಾನುಕೃತವಾಗಿ ಮನೆಯೊಡೆಯ ಶಿವಭಾವದಿಂದ ಬದುಕುವುದಕ್ಕೆ ಸಾಕ್ಷಿಯಾಗ್ತದೆ. ಆ ಮನೆ ಶಿವನ ವಾಸಸ್ಥಾನವಾಗ್ತದೆ. ಆದ್ದರಿಂದ ಶಿವಭಾವದಿಂದಿದ್ದರೆ ಪರಮಾತ್ಮ ಮನೆಯಲ್ಲಿ ವಾಸವಾಗಿರ್ತಾನೆ, ಅದೇ ಶಿವನ ವಾಸಸ್ಥಾನವಾಗ್ತದೆ. ನಿಮ್ಮ ಪ್ರೀತಿಯ ಅಮ್ಮಾಜಿ.